ನನ್ನವಳು ನನಗೆ ಸಿಗದಿದ್ದರೇನು, ಅವಳ ನೆನಪುಗಳು ನನ್ನ ಮನಸ್ಸಿನೊಳಗೆ ಎಂದಿಗೂ ಶಾಶ್ವತವಾಗಿರುತ್ತವೆ.
ನನಗಾಗಿ ಕಾಯುವವಳಲ್ಲ, ನಾ ಕರೆದರೆ ಬಾರದೆ ಇರುವವಳಲ್ಲ. ಸಿಗುವ ಖಾತರಿ ನನಗಿಲ್ಲ, ಸಿಕ್ಕ ಸಮಯದಲ್ಲೇ ಇಡೀ ಜಗತ್ತನ್ನೇ ಮರೆಸಬಲ್ಲಳಲ್ಲ, ಅವಳೇ ನನ್ನವಳು.
ಅವಳು ಬಿಟ್ರೆ ಬೇರೆ ಹುಡುಗಿನೇ ಇಲ್ವೇನೋ?
ಹಾಲ್ ಕೊಟ್ಟವರೆಲ್ಲ ಅಮ್ಮ ಆಗಲ್ಲ, ಸ್ಮೈಲ್ ಕೊಟ್ಟವರೆಲ್ಲ ಲವರ್ ಆಗಲ್ಲ. ಜನ್ಮ ಕೊಟ್ಟವಳೆ ತಾಯಿ, ಹೃದಯ ಮುಡ್ದವಳೆ ಕಣೋ ಪ್ರೇಮಿ. ಹೇಗೋ ಮರಿಲಿ ಅವಳನ್ನ, ಈ ಮನಸ್ಸು ಒಂದ್ಸಲಿ ಬೇಡ ಅಂದ್ರೆ.
ಪ್ರೀತಿಸಿದವ್ರನ್ನ ಯಾವ್ಯಾವುದೋ ಕಾರಣಕ್ಕೆ ಕೈ ಬಿಡಬಾರ್ದು. ಎಂಥದ್ದೇ ದೊಡ್ಡ ಯುದ್ಧ ಆಗ್ಲಿ, ಏನೇ ಆಗ್ಲಿ, ಪ್ರೀತಿಸಿದೀನಿ ಗುರು, ಕೊನೆವರೆಗೂ ಕಾಪಾಡ್ಕೋತೀನಿ ಅಷ್ಟೇ.